ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಜನರು ನಿನ್ನನ್ನು ಗಮನಿಸುತ್ತಿದ್ದಾರೆ, ನಿನ್ನಿಂದ ಕಲಿಯುತ್ತಿದ್ದಾರೆ, ನಿನ್ನಿಂದ ಪ್ರೇರಣೆಯನ್ನು ಪಡೆಯುತ್ತಿದ್ದಾರೆ. ನಿನ್ನ ಪಾತ್ರವನ್ನು ನೀನು ನಿಭಾಯಿಸು, ಪ್ರಾಮಾಣಿಕವಾಗಿ ನಿಭಾಯಿಸು. ಯಾರಿಗೂ ಒಳ್ಳೆಯ ಮನಸ್ಸಿಲ್ಲ, ಯಾರ ಯಾರ ಮೇಲೆಯೂ ಯಾರಿಗೂ ಕಾಳಜಿಯಿಲ್ಲವೆಂದು ಅಂದುಕೊಳ್ಳಬೇಡ. ಪ್ರಪಂಚದಲ್ಲಿ ಒಳ್ಳೆಯ ಜನರಿದ್ದಾರೆ, ಒಳ್ಳೆಯತನವಿದೆ, ಹೇರಳವಾಗಿದೆ. ನೀನು ಗಮನಿಸಬೇಕಷ್ಟೇ, ಗುರುತಿಸಬೇಕಷ್ಟೇ, ನಂಬಬೇಕಷ್ಟೇ. ನಿನ್ನಿಂದ ಮಾಡಲಾಗುವ ಕೆಲಸದಲ್ಲಿ ನಿನಗೋಸ್ಕರ ಮಾತ್ರವಲ್ಲ, ಎಲ್ಲರ ಅಭಿವೃದ್ಧಿ ಇದೆ, ಎಲ್ಲರ ಯೋಗಕ್ಷೇಮವಿದೆ. ಆದ್ದರಿಂದ ನಿನಗೆ ಸಿಗುವ ಕೆಲಸದಲ್ಲಿ ನಂಬಿಕೆಯನ್ನು ತೋರಿಸು. ನಿನ್ನ ಪಾಲಿನ ಲಾಭ, ನಿನ್ನ ಪಾಲಿನ ಅದೃಷ್ಟ ನಿನ್ನ ಹೆಸರಿಗೆ ಸೇರಿದೆ. ನಿನ್ನ ಶ್ರಮವನ್ನು ನೀನು ಮಾಡು. ನಿನ್ನ ಶ್ರಮದಿಂದ ನಿನ್ನ ಸಂಪಾದನೆಯನ್ನು ನಿನ್ನದಾಗಿಸಿಕೊ. ತನಗೋಸ್ಕರ, ತನ್ನ ಕುಟುಂಬಕ್ಕೋಸ್ಕರ ನೀನು ಮಾಡಿರುವ ನಿರ್ಧಾರದಲ್ಲಿ ನಿನಗೆ ಸಂದೇಹವೇ ಬೇಡ. ನಿನ್ನ ಶ್ರಮ, ನಿನ್ನ ತ್ಯಾಗ, ನಿನ್ನ ಪ್ರೀತಿ, ನಿನ್ನ ಸಮರ್ಪಣೆ, ನಿನ್ನ ನಿರ್ಧಾರದ ಮುಖಾಂತರ ನಿನಗೆ ನೆಮ್ಮದಿಯನ್ನೇ ತರುತ್ತವೆ. ನನ್ನ ಮಗುವೆ, ನಿನ್ನ ಮನಸ್ಸಿನಲ್ಲಿರುವುದನ್ನು ಯಾರಿಗೂ ಹೇಳಬೇಡ, ನನ್ನ ಬಳಿ ಹೇಳು. ನಿನಗೆ ನನ್ನ ಮಾರ್ಗದರ್ಶನವಿರುತ್ತದೆ. ನನ್ನ ಉತ್ತರವನ್ನು ನೀಡುತ್ತೇನೆ. ಪ್ರಾರ್ಥನೆಗೆಂದು, ಧ್ಯಾನಕ್ಕೆಂದು ಸೇರುವ ಸ್ಥಳದಲ್ಲಿ ತಾಳ್ಮೆಯೇ ಮುಖ್ಯ. ನಿನಗೆ ಈ ಸಾಯಿ ನಾಮವೊಂದೇ ಸಾಕು, ಅದೇ ನಿನ್ನ ಪರಿಹಾರವಾಗುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.